ಎಲ್ಲರೂ ಪ್ರೀತಿಯಿಂದ ಬರ್ತೀರಾ ಆದ್ರೆ ಏನೋ ಒಂದು ಹೆಚ್ಚು ಬಂದೇ ಆಯಿತು ಅಂತ ಗೊತ್ತಾಗ ನಾವು ನಿಜವಾಗ್ಲೂ ಮನಸ್ಸಿಗೆ ತುಂಬಾ ನೋವಾಗುತ್ತೆ ಅಂತ ಹೇಳಿ ನಿಮ್ಮ ಪ್ರೀತಿ ಸಾಧು ನನಗೆ ಬಂದು ಇಷ್ಟೊತ್ತಾದ್ರೂ ಬಂದು ಇದೆರೋದಕ್ಕೆ ಥ್ಯಾಂಕ್ಸ್ ಅಂತ ಪ್ಲೀಸ್ ಓಕೆ ಎರಡ್ ಸಾವಿರದ ಇಪ್ಪತ್ತೇಳಕ್ಕಿನ ಮುಂಚೆ ಇಲ್ಲಿ ಬಂದಿರೋದನ್ನ ಎಲ್ಲ ಪೊಲೀಸ್ ಸಿಬ್ಬಂದಿ ಮುಂತಾದ ನನಗೆ ಥ್ಯಾಂಕ್ ಯು ಸರ್ ಕೆಲಸ ಮಾಡಿದ್ವಿ ಒಂದು ಕ್ಲೇಸ್ ಸೀರಿಯಸ್ ಆಗಿ ನಮ್ಮನ್ನ ತುಂಬಾ ಅಂತ ಗೊತ್ತು ನನಗೆ ತುಂಬಾ ಚೆನ್ನಾಗಿ ಆನ್ಲೈನ್ ಯಾರೇ ಯಾವುದೇ ಟೇಸ್ ನನಗೆ ಎಷ್ಟೇ ಕೆಟ್ಟದಾಗಿ ಹೋಗಿದ್ರು ದಯವಿಟ್ಟು ಯಾರು ರಿಲಾಕ್ಸ್ ಮಾಡಬಹುದು ேஜ் ஆஃபிஷியல் பார்க்கேஜ் யாவ தரோ அவமானது யாரும் அந்த ஸ்டார்ட் நம்ம கேள்வி நீங்கிச்சாவது அவமான பத்திர பண்ணி

ನಿಮ್ಮ ನಿಮ್ಮೊಬ್ಬನೇ ನೀವು ನೋಡ್ತಾ ಒಂದೊಂದು ಸತ್ಯ ನೀವೇನ್ ಮಾಡ್ತೀರೋ ನಿಮ್ಮ ಮನೆಯಲ್ಲಿ ಮಕ್ಕಳು ಅದನ್ನೇ ಮೇಲೆ ನೋಡ್ಬೇಕಾದ್ರೆ ಹೇಳ್ತೀನಿ ಇನ್ನೊಂದು ನಾನು ಯಾರ ಬಗ್ಗೆ ತಲೆ ಕೆಡ್ಸ್ಕೊಂಡೇನಲ್ಲ ನೀವೇ ಕೇಳ್ಸ್ಕೋ ಕಳ್ಸ್ಕೊಬೋದು ಎರಡು ಸೈಡಿ ಮಾತಿದ್ದು ಮಾತಿದ್ದು ಮಾಧ್ಯಮ ಮಾಡಿದ ಅಂತರೇಟ್ ಥ್ಯಾಂಕ್ ಯು ಬಂದು ನಿಮಗೆ ಥ್ಯಾಂಕ್ ಯು ತುಂಬಾ ಬೇರೆ ಹಾಗೆ ಇದೆ ಹೇಳಬೇಕು ನನ್ನ ಹೆಸರಲ್ಲಿ ಎಷ್ಟೋ ಅಭಿಮಾನಿ ಸರ್ ತುಂಬಾ ಕಡೆ ಒಳ್ಳೊಳ್ಳೆ ಕೆಲಸ ಮಾಡಿದ್ದೀರಿ ಥ್ಯಾಂಕ್ ಯು ಇನ್ನೂ ಕಡೆ ಎಲ್ಲರಿಗೂ ಕಡೆ ಮನೆ ಕಟ್ಟಿಸ್ಕೊಂಡಿದ ರಕ್ತದಾನ ಮಾಡಿದ್ದೀರಿ ನನಗೆ ಗೊತ್ತಿಲ್ಲ ನಾವು ಯಾವ ಜನ್ಮದಲ್ಲಿ ಏನು ಪೂಜೆ ಮಾಡಿದೆ ಅಂತ ಬಟ್ ಇಪ್ಪಂಥವ್ರನ್ನ ಪಡೆದಿರೋದಕ್ಕೆ ನನಗೆ ಈ ಸದ್ಯ ಈ ಜನ್ಮದಲ್ಲಿ ಹೆಚ್ಚಿನ ವೀಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ